ನಾಡಿನೆಲ್ಲೆಡೆ ಇವತ್ತು ಹನ್ನೊಂದನೇ ದಿನದ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಅದ್ದೂರಿಯಾಗಿತ್ತು. ಸಾವಿರಾರು ಗಣೇಶ ಮೂರ್ತಿಗಳನ್ನ ಭಾರೀ ವಿಜೃಂಭಣೆಯಿಂದ ವಿಸರ್ಜನೆ ಮಾಡಿದ್ದಾರೆ. ಗಣೇಶ ಹಬ್ಬದ ಸಂಭ್ರಮ ಅಂದ್ರೇನೆ ಬೇರೆ ಲೆವೆಲ್ ಬಿಡಿ. ಗಣೇಶನ ವಿಸರ್ಜನೆ ಸಮಯ ಬಂದ್ರಂತೂ ಮುಗಿದೇ ಹೋಯ್ತು. ಗಲ್ಲಿ ಗಲ್ಲಿಯಲ್ಲೂ ಅಬ್ಬರ ಶುರುವಾಗುತ್ತೆ. ತಮಟೆ ಸದ್ದು, ಡಿಜೆ ಅಬ್ಬರ, ಪಟಾಕಿಗಳ ಹಾವಳಿ, ಇದ್ರ ಮಧ್ಯೆ ಹುಡುಗ ಹುಡುಗಿಯರ ಕುಣಿತ, ಜಗಮಗಿಸೋ ಲೈಟಿಂಗ್ಸ್ ಮಧ್ಯೆ ಗಣೇಶನ ಮೆರವಣಿಗೆ ಬರ್ತಿದ್ರೆ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಗಣೇಶನನ್ನ ಕೂರಿಸಿ ಇವತ್ತಿಗೆ ಹನ್ನೊಂದು ದಿನ ಆಗಿದ್ರಿಂದ ಕರುನಾಡಿನ ಹಲವೆಡೆ ಅದ್ಧೂರಿ ಗಣೇಶ ವಿಸರ್ಜನೆ ಮಾಡಿದ್ದಾರೆ. Shivamogga ನಗರದಲ್ಲಿ ಕೂರಿಸೋ Hindu Mahasabha ಗಣಪತಿ ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್. ಪ್ರತಿ ವರ್ಷವೂ ಒಂದೊಂದು ಥೀಮ್ನಲ್ಲಿ ಗಣೇಶನನ್ನ ಕೂರಿಸ್ತಾರೆ. ಈ ಬಾರಿ ಸಮುದ್ರ ಮಂಥನದ ಅವತಾರ ಧರೆಗಿಳಿದಿತ್ತು. ಹನ್ನೊಂದು ದಿನಗಳ ಕಾಲ ಶ್ರದ್ಧಾ ಭಕ್ತಿಯಿಂದ ಹಬ್ಬದ ಸಂಭ್ರಮ ಆಚರಿಸಿದ shivamogga ಮಂದಿ ಇವತ್ತು ಅದ್ಧೂರಿಯಾಗಿ ಗಣೇಶನ ವಿಸರ್ಜನೆ ಮಾಡಿದ್ದಾರೆ. ಇಡೀ shivamogga ನಗರವೇ ಕೇಸರಿಮಯವಾಗಿತ್ತು. ಭೀಮೇಶ್ವರ ದೇವಸ್ಥಾನದಿಂದ ಶುರುವಾದ ಶೋಭಾಯಾತ್ರೆ ನಗರದ ಪ್ರಮುಖ ಬೀದಿಯಲ್ಲಿ ಸಾಗ್ತಿದ್ದಂತೆ ಭಕ್ತರ ಕೂಗು ಮುಗಿಲು ಮುಟ್ಟಿತ್ತು. Shivamogga ಮೊದಲೇ ಹೇಳಿ ಕೇಳಿ ಸೂಕ್ಷ್ಮ ಪ್ರದೇಶ, ಹೀಗಾಗಿ ಪೊಲೀಸ್ ಸರ್ಪಗಾವಲು ನಿರ್ಮಿಸಲಾಗಿತ್ತು. ಗಣೇಶ ವಿಸರ್ಜನೆ ವೇಳೆ ಡಿಜೆ ಇಲ್ಲ ಅಂದ್ರೆ ಕಳೆನೇ ಇರಲ್ಲ ಅನ್ನೋರಿದ್ದಾರೆ. ಹೀಗಾಗಿಯೇ ಎಲ್ಲೆಲ್ಲೂ ಡಿಜೆ ಅಬ್ಬರ ಇದ್ದೇ ಇರುತ್ತೆ. Shivamogga ಜಿಲ್ಲೆಯ ಸೊರಬದಲ್ಲೂ ಗಣೇಶ ವಿಸರ್ಜನೆ ವೇಳೆ ಡಿಜೆ ಬಳಸಲಾಗಿತ್ತು. ಆದ್ರೆ ಎದೆ ನಡುಗಿಸುವಂತಿದ್ದ ಶಬ್ದಕ್ಕೆ ಪೊಲೀಸ್ ಇನ್ಸ್ಪೆಕ್ಟರ್ ಕುಸಿದು ಬಿದ್ದಿದ್ದಾರೆ. ಹೀಗಾಗಿ ಗಣಪತಿ ಮೆರವಣಿಗೆ ಸಂಘಟಕರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬೆಳಗಾವಿಯಲ್ಲಿ ಇವತ್ತೊಂದೇ ದಿನ ಸಾವಿರದ ಆರುನೂರ ಅರವತ್ತೊಂಬತ್ತು ಗಣೇಶ ಮೂರ್ತಿಗಳನ್ನ ವಿಸರ್ಜನೆ ಮಾಡಲಾಗಿದೆ. ಈ ವೇಳೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಖಾಕಿ ಕಟ್ಟೆಚ್ಚರ ವಹಿಸಿತ್ತು. ಐನೂರು ಪೊಲೀಸ್ ಅಧಿಕಾರಿಗಳು, ಮೂರು ಸಾವಿರ ಸಿಬ್ಬಂದಿ, ಒಂಬತ್ತು ಕೆಎಸ್ಆರ್ಪಿ ತುಕಡಿ, ಏಳ್ನೂರು ಸಿಸಿ ಕ್ಯಾಮೆರಾಗಳ ಜೊತೆಗೆ ಹದಿನಾಲ್ಕು ಡ್ರೋನ್ಗಳನ್ನ ಬಳಸಲಾಗಿತ್ತು. ಕೊಪ್ಪಳದ ಕಿನ್ನಾಳ ಗ್ರಾಮದಲ್ಲೂ ಗಣೇಶನ ವಿಸರ್ಜನೆಯ ಸಂಭ್ರಮ ಜೋರಾಗಿತ್ತು. ಹಿಂದೂ ಮುಸ್ಲಿಮರು ಒಟ್ಟುಗೂಡಿ ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿದ್ದಾರೆ. ಕಿನ್ನಾಳ ಗ್ರಾಮದ ಮಸೀದಿ ಬಳಿ ನೀನೇ ಅಲ್ಲ ನೀನೇ ಯೇಸು ಅನ್ನುವಂತ ಹಾಡಿಗೆ ಕುಣಿದು ಭಾವೈಕ್ಯತೆ ಮೆರೆದಿದ್ದಾರೆ. ಗಣೇಶ ಹಬ್ಬ ಬಂತಂದ್ರೆ ಕೆಲವೆಡೆ ಕಿರಿಕಳು ಶುರುವಾಗುತ್ತೆ. ಹುಡುಗರ ಹುಡುಗರ ಮಧ್ಯೆಯೇ ಜಿದ್ದು ಶುರುವಾಗುತ್ತೆ. ರಾಯಚೂರಿನಲ್ಲಿ ಗಣೇಶ ವಿಸರ್ಜನೆ ವೇಳೆ ಕಿಡಿಗೇಡಿಗಳು ಕಲ್ಲು ತೂರಿದ್ದಾರೆ. ನಗರದ ಗಂಗಾ ನಿವಾಸ ರಸ್ತೆಯಲ್ಲಿ ಮೆರವಣಿಗೆ ಸಾಗ್ತಾ ಇದ್ದ ವೇಳೆ ವಿನಯ್ ಕುಮಾರ್ ಹಾಗೂ ಗಣೇಶ್ ಅನ್ನೋರ ಮೇಲೆ ಕಲ್ಲೆಸೆದಿದ್ದಾರೆ.
ಕಾರವಾರದಲ್ಲಿ ಅದ್ಧೂರಿಯಾಗಿ ಗಣಪತಿ ವಿಸರ್ಜನೆ ನಡೆದಿದೆ. ಡಿಜೆ ಸೌಂಡ್ಗೆ ಭರ್ಜರಿಯಾಗಿ ಸ್ಟೆಪ್ ಹಾಕಿ ಸಖತ್ ಎಂಜಾಯ್ ಮಾಡಿದ್ದಾರೆ. ಇದರ ಜೊತೆ ಸಾಂಪ್ರದಾಯಿಕ ಡೊಳ್ಳು ವಾದ್ಯ, ಚಂಡೆ ವಾದ್ಯಕ್ಕೆ ಭರ್ಜರಿ ಡ್ಯಾನ್ಸ್ ಮಾಡಿದ್ದು ಅರಬ್ಬಿ ಸಮುದ್ರದಲ್ಲಿ ಗಣೇಶನನ್ನ ವಿಸರ್ಜನೆ ಮಾಡಿದ್ದಾರೆ. ಚಿಕ್ಕಮಗಳೂರಿನಲ್ಲೂ ಹಿಂದೂ ಮಹಾಗಣಪತಿ ವಿಸರ್ಜನೆ ಸಂಭ್ರಮ ಮುಗಿಲು ಮುಟ್ಟಿತ್ತು. ನಗರದ ಪ್ರಮುಖ ರಸ್ತೆಯಲ್ಲಿ ಶೋಭಾಯಾತ್ರೆ ಸಾಗಿದ್ದು ಡಿಜೆ ಅಬ್ಬರಕ್ಕೆ ಕುಣಿದು ಕುಪ್ಪಳಿಸಿದ್ದಾರೆ. ಒಟ್ನಲ್ಲಿ ಯಾವುದೇ ಅವಘಡಗಳು ಸಂಭವಿಸದಂತೆ ರಾಜ್ಯದುದ್ದಗಲಕ್ಕೂ ಗಣೇಶನ ಮೂರ್ತಿ ವಿಸರ್ಜನೆ ನಡೆದಿದೆ. Bureau report, news eighteen.